ಆಸಿಡ್ ಹಾಕಿದಾಗ ಒಂದಿಷ್ಟು ಫ್ಯೂಮ್ಸ್ ಬರುತ್ತೆ, ಅದು ಬರ್ದೇ ಇರಲಿ ಅನ್ನೋದಕ್ಕೋಸ್ಕರ ಈ ಫ್ಯೂಮ್ ಹುಡ್ ಮಾಡ್ತೀವಿ. ಇದು ಹಳೆ ಮೆಥಡ್, ಹೊಸ ಮೆಥಡ್ ಬಂದಿದೆ, ಅದನ್ನ ಇಲ್ಲಿ ತೋರಿಸ್ತೀನಿ.
ಬಣ್ಣ ನಿಮಗೆ
ನಾನು ನೇರಳೆ ಬಣ್ಣ ಬಂದು ಅಂತಂದ್ರೆ ಅದು ಫಾಸ್ಫರಸ್ ಡೆಫಿಷಿಯನ್ಸಿ ಅಂತ ಅಂದ್ಬಿಟ್ಟು. ನಾನೀಗಂದ್ರೆ ಈ ಮಣ್ಣಿಗೆ ಬೇಕಾದಷ್ಟು ಗೊಬ್ಬರ ಹಾಕಿದ್ದಾರೆ ಸರ್, ರಂಜಕ ಇರುವಂಥ ಗೊಬ್ಬರ, ಆದ್ರಿಂದ ನಿಮಗೆ ಆ ನೇರಳೆ ಬಣ್ಣ ಕಾಣಿಸದೇ ಇಲ್ಲ. 100 ವರ್ಷದ ಲೈಬ್ರರಿ ಇದೆ. ಇಷ್ಟು ಒಳ್ಳೆ ಲೈಬ್ರರಿ ನಿಮಗೆ ಗೂಗಲ್ ಅಲ್ಲಾಗಲಿ ಎಲ್ಲೂ ಕೂಡ ಸಿಗಲ್ಲ. ಎಲ್ಲೂ ಸಿಗದೇ ಇರುವಂಥ ಇನ್ಫಾರ್ಮೇಶನ್ ನಮ್ಮ ಲೈಬ್ರರಿ ಇದೆ. ಅದನ್ನ ಒಂದ್ಸತಿ ನೋಡೋಣ ಸರ್.
ಎಲ್ಲ ಕಾಫಿ ಬಗ್ಗೆ ಇರುವಂಥದ್ದೇ ವಿಷಯಗಳು.
ಕಾಫಿ ಬಗ್ಗೆ ಹೌದು ಸರ್, ಅಲ್ಲ ಇಲ್ಲಿ ಥಿಯರಿ ಕೂಡ ನಿಮಗೆ ಬೇಕಾದಷ್ಟು ನಾಲೆಡ್ಜ್ ಸಿಗುತ್ತೆ ಸರ್.
ಸೊ ನೀವು ಹೇಳಂಗೆ PhD ಮಾಡೋರು ಅಥವಾ ಡಾಕ್ಟರೇಟ್ ಮಾಡೋರು ಅಥವಾ ಯಾರೇ ಕೂಡ ಬಂದು ಇಲ್ಲಿ ಪುಸ್ತಕಗಳನ್ನ ಓದ್ಬೋದು ಮಾಡ್ಬೋದು.
ಹಾಂ, ಖಂಡಿತವಾಗ್ಲೂ ರೆಫರೆನ್ಸ್ ಮಾಡ್ಬೋದು ಸರ್.
ಆನ್ ಸ್ಪಾಟ್ ಅಂದ್ರೆ ಅವ್ರು ಇರ್ತಕ್ಕಂತಹ ಜಾಗಕ್ಕೆ ಹೋಗ್ಬಿಟ್ಟು ಅಲ್ಲಿ ಮಣ್ಣನ್ನ ಎಲ್ಲ ಅವ್ರ ಹತ್ರ ಕಲೆಕ್ಟ್ ಮಾಡಿ ಬೆಳೆಗಾರರ ಹತ್ರ ಅವರಿಗೆ ಅದೇ ಆನ್ ಸ್ಪಾಟ್ ಅಲ್ಲೇ ಅಂದ್ರೆ ಆ ತತ್ಕ್ಷಣದಲ್ಲೇ ಅವರಿಗೆ ನಾವು pH ನೋಡ್ಬಿಟ್ಟು ಮಣ್ಣಿನ pH ಅನ್ನ ನೋಡಿ ಅಲ್ಲೇ ನಾವು ಲೈಮ್ ರೆಕಮೆಂಡೇಶನ್ ಅಂದ್ರೆ ಸುಣ್ಣ ಎಷ್ಟು ಹಾಕ್ಬೇಕು ಅಂತಂದು ಹೇಳಿ ನಾವು ಅವ್ರಿಗೆ ಅಲ್ಲೇ ರೆಕಮೆಂಡೇಶನ್ ಕೊಡ್ತೀವಿ. ಸೊ
ಇದು ಗ್ಯಾಸ್ ಕ್ರೊಮಟೋಗ್ರಫಿ ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತಿರುತ್ತೆ, ನಮ್ಮ ಸುತ್ತಮುತ್ತ ಬೇಕಾದಷ್ಟು ವೊಲಟೈಲ್ ಕಾಂಪೌಂಡ್ಸ್ ಇರುತ್ತೆ. ಅದು ಎಷ್ಟು ಪ್ರಮಾಣದಲ್ಲಿ ಇತ್ತು, ಎಷ್ಟು ಆವಿ ಆಯಿತು, ಎಷ್ಟೊತ್ತಿಗೆ ಆಯಿತು ಅನ್ನೋದನ್ನು ನಾವು ಕ್ವಾಂಟಿಫೈ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈಗ ಕಾಫಿದಲ್ಲಿ, ಅರೇಬಿಕಾ ಕಾಫಿದಲ್ಲಿ ವೈಟ್ ಸ್ಟೆಮ್ ಬೋರರ್ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಅದಕ್ಕೆ ಫೆರಮೋನ್ಸ್ ಅಂತ, ಫೆರಮೋನ್ ಟ್ರ್ಯಾಪ್ ಅಂತ ಮುಂಚೆ ಪರೀಕ್ಷೆ ಮಾಡಿದ್ರು. ಅದನ್ನು ಯಾವ ಥರ ಫೆರಮೋನ್ಸು ಇರುತ್ತೆ ಈಗ ಅದನ್ನೆಲ್ಲ ಕ್ವಾಂಟಿಫೈ ಮಾಡಬೇಕಾದ್ರೆ ಈ ಇನ್ಸ್ಟ್ರೂಮೆಂಟಿಂದ ಮಾತ್ರ ಮಾಡೋಕ್ಕಾಗುತ್ತೆ ಸರ್. ಫಸ್ಟಿಗೆ ಸ್ಯಾಂಪಲ್ ತೊಗೊಂಡ್ಬಿಟ್ಟು ಈ ಥರ ಇಂಜೆಕ್ಟ್ ಮಾಡ್ತೀವಿ. ಇಂಜೆಕ್ಟ್ ಮಾಡಿದಾಗ ಒಳಗಡೆ ವೊಲಟೈಲೈಸೇಷನ್ ಆಗುತ್ತೆ. ಇದೆಲ್ಲ ಒಂದು ಸೆಕೆಂಡ್ ಕಂಪ್ಯೂಟರ್ ಕಂಟ್ರೋಲ್ ಆಪರೇಷನ್ಸ್ ಆಗೋದ್ರಿಂದ ನಮಗೆ ಯಾವ ಕಾಂಪೌಂಡ್ಸು ಎಷ್ಟು ಕಂಟೆಂಟಲ್ಲಿ ಇದೆ ಅಂತ ಅಂದ್ಬಿಟ್ಟೆಲ್ಲ ನಾವು ಕ್ವಾಂಟಿಫೈ ಮಾಡ್ಕೊಬೋದು ಸರ್. ಇದಕ್ಕೆ ಮೂರು ಥರ ಗ್ಯಾಸಸ್ಸನ್ನು ಯೂಸ್ ಮಾಡ್ತೀವಿ, ನೈಟ್ರಸ್ ಆಕ್ಸೈಡು ಮತ್ತು ಹೈಡ್ರೋಜನು ಮತ್ತು ಏರ್ ಸರ್. ಇದು ಮೂರನ್ನು ಸೇರಿಸಿದಾಗ ಮಾತ್ರ ನಮಗೆ ಬೇಕಾಗಿರುವಂಥ ರಿಸಲ್ಟ್ ಬರುತ್ತೆ. ಅದೇ ಥರ ಇದು UV visible NIR spectrophotometer ಅಂತ ಅಂದ್ಬಿಟ್ಟು ಎಕ್ವಿಪ್ಮೆಂಟ್ಸು. ಈಗ ಕೆಫಿನ್ ನೋಡಬೇಕು ಅಂತಂದರೆ ಕಾಫಿದಲ್ಲಿ ನಮಗೆ ವಿಸಿಬಲ್ ಇಂದ NIR ರೀಜನಿಗೆ ಹೋಗಬೇಕಾಗುತ್ತೆ. ಅದನ್ನು ಕೂಡ ನಾವು ಇದನ್ನು ಕ್ವಾಂಟಿಫೈ ಮಾಡ್ಕೊಬೋದು ಸರ್,
ಅಂದ್ರೆ ಒಂದು ಕಾಫಿ ಬೀಜದಲ್ಲಿ ಎಷ್ಟು ಮಟ್ಟಿಗೆ ಕೆಫೆನ್ ಬರುತ್ತೆ ಅನ್ನೋದು ನೋಡ್ತೀರಾ?
ನೋಡ್ಕೊಬೋದು ಸರ್. ಹಾಯ್ ಸರ್, ಸರ್
ಓಕೆ ಓಕೆ. ಅದು ವ್ಯತ್ಯಾಸ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತಾ?
ಹಾಂ ಇರುತ್ತೆ ಸರ್, ಖಂಡಿತವಾಗ್ಲೂ. ರೋಬಸ್ಟಾದಲ್ಲಿ ಕೆಫಿನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅರೇಬಿಕಾದಲ್ಲಿ ಅದಕ್ಕಿಂತ ಕಡಿಮೆ ಇರುತ್ತೆ ಸರ್.
ಜನಗಳು ಏನೋ ಸ್ಟ್ರಾಂಗ್ ಅಂತ ಹೇಳ್ತಾರಲ್ಲ, ಅದು ಇಲ್ಲಿ ನೀವು ಚೆಕ್ ಮಾಡ್ತೀರಾ?
ಹೌದು ಸರ್, ಅದು ಕೂಡ ಬಿಟರ್ನೆಸ್, ಅದು ಕೂಡ ಅದಕ್ಕೊಂದು ಕಾರಣ sir, caffeine content sir. Sir ಇದು ಅಗ್ರೋಕೆಮಿಕಲ್ ಟೆಸ್ಟಿಂಗ್ ಲ್ಯಾಬ್. ಈ ಲ್ಯಾಬಲ್ಲಿ ನಾವು ಗೊಬ್ಬರಗಳನ್ನು, ಸುಣ್ಣಗಳನ್ನೆಲ್ಲ ಇಲ್ಲೇ ಪರೀಕ್ಷೆ ಮಾಡ್ತೀವಿ. ಸೊ ಮುಂದೆ ನೋಡೋಣ.
ಮಣ್ಣು ಮಾತ್ರ ಅಲ್ಲದೆ ಗೊಬ್ಬರ ಸುಣ್ಣ ಎಲ್ಲದೂ ಮಾಡ್ತೀರಾ?
ಮಣ್ಣು, ಹೌದು ಹೌದು ಸರ್, ಮಣ್ಣು, ಸುಣ್ಣ, ಮೈಲ್ ತುತ್ತು ಎಲ್ಲನೂ ಪರೀಕ್ಷೆ ಮಾಡ್ತೀವಿ. ಇದು ಅದಕ್ಕೋಸ್ಕರ ಇರುವಂಥ ಲ್ಯಾಬ್ ಇದು.
ಹಾಂ ಹಾಂ.
ಈಗ ನಮಗೆ ಬಂದಿರುವಂಥ ಸಾವಯವ ಗೊಬ್ಬರಗಳನ್ನು ನಾವು ಹಾಗೆ ಪರೀಕ್ಷೆ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀವಿ, ಒಂದಿಷ್ಟು ಅದರಲ್ಲಿ ಮಾಯ್ಶ್ಚರ್ ಇರುತ್ತೆ, ಎಷ್ಟು ಪರ್ಸೆಂಟು ತೇವಾಂಶ ಇದೆ ಅಂತ ನೋಡೋಕ್ಕೋಸ್ಕರ ಈ ಇನ್ಸ್ಟ್ರೂಮೆಂಟನ್ನು ಯೂಸ್ ಮಾಡ್ತೀವಿ ಸರ್. ಇದು ಹಾಟ್ ಏರ್ ಓವನ್ ಇದು. ಸೊ ಇಲ್ಲಿ ಇದೇ ಥರ ನಿಮಗೆ ಬಂದಿರುವಂಥ ಗೊಬ್ಬರಗಳೆಲ್ಲ ಇರ್ತವೆ ಇದರಲ್ಲಿ. ಇದ್ರಲ್ಲಿ ನಮ್ಮ ತೇವಾಂಶ ತೆಗೆಯೋಕ್ಕೋಸ್ಕರ ನಾವು ರಾಸಾಯನಿಕ ಇಲ್ಲ ಸರ್, ಸಾವಯವ ಗೊಬ್ಬರ ಮಾತ್ರ ಇಡ್ತೀವಿ, ಇದಕ್ಕೆ ಹಾಕ್ತೀವಿ.
ಈ ರಾಸಾಯನಿಕ ಗೊಬ್ಬರನಾ? ಸಾವಯವ ಗೊಬ್ಬರನ? ಹಾಂ ಹಾಂ ಹಾಂ
ಸೊ ಅದೇ ಥರ ಸುಣ್ಣ ಸ್ಯಾಂಪಲ್ ಎಲ್ಲ ಬರುತ್ತೆ, ಇಲ್ಲೆಲ್ಲ ಇದೆಯಲ್ಲ, ಅದನ್ನು ಕೂಡ ನಾವು ಇದರಲ್ಲಿ ಇಟ್ಬಿಟ್ಟು ಅದು ಮಾಯ್ಶ್ಚರ್ ತೆಗೆದುಬಿಟ್ಟು ಆಮೇಲೆ ಅಷ್ಟೇ ಅದನ್ನು ಪರೀಕ್ಷೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ.
ಅದೇ ಥರ ಬೇರೆ ಇರ್ಬೋದು, ಈ ಕಾಫಿ ಬೀಜಗಳಿರ್ಬೋದು, ಇದನ್ನು ಕೂಡ ನಾವು ಎಷ್ಟು ಪರ್ಸೆಂಟ್ ತೇವಾಂಶ ಇದೆ ಅಂತ ನೋಡೋಕ್ಕೋಸ್ಕರ ಇಲ್ಲಿ ಇಡ್ತೀವಿ ಸರ್. ಇದರಲ್ಲಿ ಮಣ್ಣಲ್ಲಿ ಗೊಬ್ಬರದಲ್ಲಿ ಎಷ್ಟು ಪರ್ಸೆಂಟು ಇದು ಸಾರ್ವಜನಿಕ ಇದೆ ಅನ್ನೋದಕ್ಕೆ ನೋಡೋಕ್ಕೋಸ್ಕರ ಇನ್ಸ್ಟ್ರೂಮೆಂಟ್ ಸರ್. ಇಲ್ಲಿ ಫಸ್ಟಿಗೆ ಏನು ಮಾಡ್ತೀವಿ, ಈ ಥರ ಸ್ಯಾಂಪಲನ್ನು ಫಸ್ಟಿಗೆ ಆ್ಯಸಿಡ್ ಹಾಕ್ಬಿಟ್ಟು ಅದನ್ನು ಡೈಜೆಷನ್ ಮಾಡ್ತೀವಿ, ತುಂಬ ಹೀಟ್ ಮಾಡ್ತೀವಿ. ಈಗ ನಾವು ಸಾರಜನಕ ನೋಡ್ಬೇಕಂದ್ರೆ 380 ಡಿಗ್ರೀಸಲ್ಲಿ ಕಡಿಮೆ ಅಂದರೆ 4ರಿಂದ 5 ಗಂಟೆ ಹೀಟ್ ಮಾಡ್ತೀವಿ ಆ್ಯಸಿಡ್ ಹಾಕ್ಬಿಟ್ಟು. ಅದು ಹಾಕಿದಾಗ ಮಾತ್ರ ಪೂರ್ತಿ ಅಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಇದು ನಮಗೆ ಎಕ್ಸ್ಟ್ರಾಕ್ಷನಿಗೆ ಬರುತ್ತೆ. ಸೊ ಈ ಥರ ಅದನ್ನು ಈ ನಮಗೆ ಬೇಕಾಗಿರುವಂಥ ಎಷ್ಟು ವಾಲ್ಯೂಮಿಗೆ ಅದನ್ನು ಮೇಕಪ್ ಮಾಡ್ತೀವಿ. ಎಕ್ಸಾಂಪಲ್ ಈಗ 100 mlಗೆ ಮೇಕಪ್ ಮಾಡ್ತೀವಿ. ಅದರಿಂದ ಒಂದಿಷ್ಟು ಸ್ಯಾಂಪಲ್ ತೊಗೊಂಡ್ಬಿಟ್ಟು ಇಲ್ಲಿಗೆ ಇದಕ್ಕೆ ಡೈಜೆಷನ್ ಟ್ಯೂಬ್ಸ್ ಅಂತ ಹೇಳ್ತಾರೆ. ಇಲ್ಲಿ ಇಟ್ಬಿಟ್ಟು ಇದನ್ನು ಒಳಗಡೆಯಿಂದ ಬೇರೆ ಬೇರೆ ಥರದ ಕೆಮಿಕಲ್ಸ್ ಇದೆ. ಸೊ ಇಟ್ಬಿಟ್ಟು ಇಲ್ಲಿ ಥರ ಬೋರಿಕ್ ಆ್ಯಸಿಡ್ ಇರುತ್ತೆ, ಸೋಡಿಯಂ ಹೈಡ್ರಾಕ್ಸೈಡ್ ಇರುತ್ತೆ, ಅದೆಲ್ಲದೂ ಕೂಡ ಅದನ್ನು ಇದು ಮಾಡ್ತೀವಿ. ಡಿಸ್ಟಿಲೇಷನ್ ಅಂತ ಹೇಳ್ತಾರೆ. ಡಿಸ್ಟಿಲೇಷನ್ ಮಾಡಿದಾಗ ಏನಾಗುತ್ತೆ, ಈ ಥರ ಇಟ್ಟಾಗ ಇಲ್ಲಿ ಸ್ಯಾಂಪಲ್ ಇರುವಂತಹ ಎಲ್ಲ ಸಾರಜನಕ ಅಮೋನಿಯಾ ರೂಪದಲ್ಲಿ ಹೋಗ್ಬಿಟ್ಟು ಬೋರಿಕ್ ಆಸಿಡ್ ಅನ್ನು ಟ್ರ್ಯಾಪ್ ಆಗುತ್ತೆ. ಬೋರಿಕ್ ಆಸಿಡ್ ಅನ್ನು ಎಷ್ಟು ಪರ್ಸೆಂಟ್ ನೈಟ್ರೋಜನ್ ಟ್ರ್ಯಾಪ್ ಆಗಿರುತ್ತೆ, ಅಲ್ಲಿ pH change ಆಗುತ್ತೆ. ಅದನ್ನು ನೋಡಿದಾಗ ನಮಗೆ ಎಷ್ಟು ಪ್ರಮಾಣದ ಸಾರಜನಕ ಇದೆ ಅಂತ ಗೊತ್ತಾಗುತ್ತೆ. ಇದೇ ಇನ್ಸ್ಟ್ರೂಮೆಂಟ್ ಮೂಲಕ ನಾವು ಇದನ್ನು ಟೈಟ್ರೇಷನ್ ಮಾಡ್ತೀವಿ ಸರ್. ಸೊ ಅದೇ ಥರ ಇದು ಸುಣ್ಣ ಮತ್ತು ಗೊಬ್ಬರಕ್ಕೆ ಪರೀಕ್ಷೆ ಮಾಡೋಕ್ಕೋಸ್ಕರ ಇರುವಂಥ ಲ್ಯಾಬ್ಗಳು. ನಾನು ನಿಮಗೆ ಒಂದು ವಿಷಯ ಹೇಳಿದೆ ಈಗಷ್ಟೇ, ಗೊಬ್ಬರನ ಪರೀಕ್ಷೆ ಮಾಡಬೇಕು ಅಂತ ಅಂದರೆ ನಮಗೆ ಗೊಬ್ಬರದ ಜೊತೆಗೆ ಒಂದಿಷ್ಟು ಆಸಿಡನ್ನು ಹಾಕ್ಬೇಕಂತ ಅಂದ್ಬಿಟ್ಟು ಆಸಿಡ್ ಹಾಕಿದಾಗ ಒಂದಿಷ್ಟು ಫ್ಯೂಮ್ಸ್ ಬರುತ್ತೆ, ಅದು ಬರದೇ ಇರಲಿ ಅನ್ನೋದಕ್ಕೋಸ್ಕರ ಈ ಫ್ಯೂಮ್ ಹುಡ್ ಅನ್ನು ಮಾಡ್ತೀವಿ. ಇದು ಹಳೆ ಮೆಥಡ್, ಹೊಸ ಮೆಥಡ್ ಬಂದಿದೆ, ಅದನ್ನು ಇಲ್ಲಿ ತೋರಿಸ್ತೀನಿ. ಇದು ಮೈಕ್ರೋವೇವ್ ಡೈಜೆಷನ್ ಯೂನಿಟ್ ಅಂತ ಅಂದ್ಬಿಟ್ಟು ಇದರಲ್ಲಿ ನಾವು ಸ್ಯಾಂಪಲ್ ಹಾಕ್ಬಿಟ್ಟು ಒಳಗಡೆ ಇಡ್ತೀವಿ. ಇಟ್ಟಾಗ ನಮಗೆ ಯಾವುದೇ ಥರದ ಫ್ಯೂಮ್ಸ್ ಬರೋಲ್ಲ, ಮತ್ತೆ 1ರಿಂದ 2 ಗಂಟೆಯಲ್ಲೇ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಈ ಥರ ಇನ್ಸ್ಟ್ರೂಮೆಂಟ್ ಇರೋದ್ರಿಂದ ನಮಗೆ ಅನಾಲಿಸಿಸ್ ಸ್ವಲ್ಪ ಬೇಗನೆ ಆಗುತ್ತೆ ಸರ್. ಗೊಬ್ಬರ ಪರೀಕ್ಷೆ
ನೀವು ಮಣ್ಣು ಪರೀಕ್ಷೆ ಅಲ್ಲದೆ ಗೊಬ್ಬರ ಸಹ ಪರೀಕ್ಷೆ ಮಾಡ್ತೀರಾ?
ಮಾಡ್ತೀವಿ. ನಾನು ನೋಡಿದ್ರೆ ಇನ್ನು ಅನ್ಸುತ್ತೆ ಸರ್, ಈಗ ಬಂದಿರುವಂಥ ಗೊಬ್ಬರಗಳು ಇವೆಲ್ಲ ರಾಸಾಯನಿಕ ಗೊಬ್ಬರಗಳು. ಇದು ಮೈಲ್ತೂತ್ ಸ್ಯಾಂಪಲ್, ಸೊ ಇದು ನೀಮ್ ಕೇಕು, ಇದು ಕುರಿ ಗೊಬ್ಬರ.
ಓಕೆ. ಹ್ಮ್ ಹ್ಮ್
ಸೊ ಅದೇ ಥರ ಇದು ಸುಣ್ಣದ ಸ್ಯಾಂಪಲ್. ಇದೆಲ್ಲ ಸ್ವಲ್ಪ ಸ್ಯಾಂಪಲ್ಗಳು ಈಗ ಬಂದಿರೋದು. ಸೊ ಪ್ರತಿ ಸತಿನೂ ಪ್ರತಿ ವಾರನೂ ಒಂದಿಷ್ಟು ಸ್ಯಾಂಪಲ್ ಬರುತ್ತೆ ಸರ್. ಸೊ ಇದು ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ಇದು ಯೂರಿಯಾ ಸ್ಯಾಂಪಲ್, ಇದು ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸ್ ಇವೆಲ್ಲ, ಇದು ಫ್ರೆಶ್. ಸೊ ಇದೇ ಥರ ಬೇರೆ ಬೇರೆ ಥರದ ಗೊಬ್ಬರಗಳು ಬೇರೆ ಬೇರೆ ಜಾಗದಿಂದ ಬರ್ತಾವೆ ಸರ್ ಇಲ್ಲಿಗೆ ಪರೀಕ್ಷೆಗೋಸ್ಕರ.
ಆ ದೇಶದ ಎಲ್ಲ ಭಾಗದಿಂದ ಬರ್ತವೆ.
ಎಲ್ಲ ಭಾಗದಿಂದನೂ ಬರುತ್ತೆ ಸರ್. ಹೌದು ಸರ್,
ಓಕೆ ಓಕೆ. ಅಲ್ಲಲ್ಲಿ ಸೆಂಟರ್ಗಳನ್ನ ಓಪನ್ ಮಾಡಿದ್ರೆ ಅವರು ಇಲ್ಲಿ ಕಳಿಸ್ಕೊಡ್ತಾರೆ ನಿಮಗೆ ಹೆಡ್ ಆಫೀಸ್.
ಇಲ್ಲಿ ಕಳಿಸ್ಕೊಡ್ತಾರೆ ಸರ್. ಪೋಸ್ಟನ್ನು ಹಾಕ್ಬಿಟ್ರೆ ಪೋಸ್ಟನ್ನು ನಮ್ಗೆ ತಂದು ಕೊಡ್ತಾರೆ ಸರ್, ನಮ್ಗೆ ಸಿಗುತ್ತೆ ಸರ್ ಸ್ಯಾಂಪಲ್.
ಬಟ್ ಅದ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ ಸರ್ ಯಾವ ಟೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ.
ಯಾವ್ದು ಪರೀಕ್ಷೆ ಮಾಡಬೇಕು ಅಂತ ಅಂದ್ಬಿಟ್ಟು ಅದೇ ಅಕಾರ್ಡಿಂಗ್ಲಿ ಅವರು ಪೇಮೆಂಟ್ ಮಾಡಬೇಕಾಗುತ್ತೆ ಸರ್, ಅನಾಲಿಟಿಕಲ್ ಚಾರ್ಜಸ್.
ಹಾಂ,
ಸೊ ಅದಕ್ಕೆ ಆ ಪ್ಯಾರಾಮೀಟರ್ಸಿಗೆ ಮಾತ್ರ ಮಾಡ್ತೀವಿ ಸರ್.
ಅದೆಲ್ಲ ಎಲ್ಲ ಕಂಪ್ಯೂಟರ್ ಡಿಸ್ಪ್ಲೇ ಆಗುತ್ತೆ ಎಲ್ಲ ನಿಮಗೆ.
ಎಲ್ಲ ಆಗುತ್ತೆ ಸರ್.
ಓಕೆ.
ಇದೆಲ್ಲ ತುಂಬ ಹಳೆಯದು ಡೈಜೆಷನ್ ಸಿಸ್ಟಮ್ ಸರ್. ಈಗ ನೈಟ್ರೋಜನ್ ಪರೀಕ್ಷೆ ಮಾಡಬೇಕು ಅಂತಂದ್ರೆ ಇದರಲ್ಲೇ ನಾವು ಹಾಕ್ಬಿಟ್ಟು ಡೈಜೆಷನ್ ಮಾಡಿಬಿಟ್ಟು 4ರಿಂದ 5 ಗಂಟೆ ಕಾಯಬೇಕಾಗುತ್ತೆ ಸರ್. ಆಮೇಲೆ ಅಷ್ಟೇ ಡೈಜೆಷನ್ ಆಗುತ್ತೆ.
ಇಲ್ಲಿರುವಂಥದ್ದು ಕೆಲವೆಲ್ಲ ಎಲೆ ಸ್ಯಾಂಪಲ್ಗಳು. ಮಣ್ಣಿನ ಬಗ್ಗೆ ಹೇಳಿದೆ, ಗೊಬ್ಬರದ ಬಗ್ಗೆ ಹೇಳಿದೆ, ಮೈಲ್ತುತ್ತು ಸುಣ್ಣದ ಬಗ್ಗೆ ಹೇಳಿದೆ. ಇದೆಲ್ಲ ಎಲೆ ಸ್ಯಾಂಪಲ್ಸ್. ಎಲೆ ಸ್ಯಾಂಪಲ್ ಕೂಡ ನಮಗೆ ಇಲ್ಲಿಗೆ ಪರೀಕ್ಷೆ ಮಾಡೋಕ್ಕೆ ಬರುತ್ತೆ ಸರ್.
ಸರಿ, ಮಣ್ಣಿನ ಏನ್ ಮೆಥಡ್ ಮಾಡ್ತೀರಾ ಅದೇ ಲೆವೆಲಲ್ಲಿ ಇದನ್ನು ಮಾಡ್ತೀರಾ? ಎಲೆಗಳ
ಇದಕ್ಕೆ ಬೇರೆ ಥರ ಮೆಥಡ್ ಇರುತ್ತೆ ಸರ್, ಬಟ್ ಅದನ್ನು ಕೂಡ ನಾವು ಪರೀಕ್ಷೆ ಮಾಡಿಬಿಟ್ಟು ಕೊಡ್ತೀವಿ ಸರ್, ಮಾಡ್ಬೋದು ಸರ್.
ಮಾಡ್ಬೋದು. ಎಲೆ ಮೇಲೆ ಸಹ ಮಾಡ್ತೀರಾ?
ಹೌದು
ಅದೇ ಒಂದ್ಸಲಿ ಎಲೆ ಚಿಗುರು ಬಂದಿರುತ್ತೆ, ಮಧ್ಯದಲ್ಲಿ ಒಣಗೋಗಿರುತ್ತೆ ಅಥವಾ ತುದಿ ಎಲ್ಲ ಒಣಗೋಗಿರುತ್ತೆ, ಅದು ಕಾಯಿಲೆಗಳ ಸಹ ಇರ್ಬೋದು, ಆಗಿರುತ್ತೆ.
ಹಾಂ ಸರ್. ಆ ಪೋಷಕಾಂಶ ಕೊರತೆಯಿಂದ ಆಗಿರುವಂಥ ಎಲ್ಲ ಹೌದು ಸರ್. ಅದು ಫಸ್ಟಿಗೆ ಏನಾಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಸಾರಜನಕ ಕಡಿಮೆ ಆಯಿತು ಅಂತಂದ್ರೆ ಎಲೆ ಎಲ್ಲ ಹಳದಿ ಬಣ್ಣಕ್ಕೆ ಬರುತ್ತೆ. ಸೊ ಅದೇ ಥರ ನಿಮ್ಗೆ ಎಲೆ ಸುತ್ತ ನಿಮ್ಗೆ ನಾವು ಸುಡ್ತಾ ಇರುವಂತ ಕಾಣಿಸಿದ್ರೆ ಅದು ಪೊಟ್ಯಾಷಿಯಮಿಂದ ಬಂದಿರೋದಂತ ಸರ್. ಅದೇ ಎಲೆ ಬಣ್ಣ ನಿಮಗೆ ನಾನು ನೇರಳೆ ಬಣ್ಣಕ್ಕೆ ಬಂದು ಅಂತಂದ್ರೆ ಅದು ಫಾಸ್ಫರಸ್ ಡೆಫಿಷಿಯನ್ಸಿ ಅಂತ ಅಂದ್ಬಿಟ್ಟು. ನಾನೀಗಂತ ಈ ಮಣ್ಣಿಗೆ ಬೇಕಾದಷ್ಟು ಗೊಬ್ಬರ ಹಾಕಿದ್ದಾರೆ ಸರ್, ರಂಜಕ ಇರುವಂಥ ಗೊಬ್ಬರ. ಅದರಿಂದ ನಿಮಗೆ ಆ ನೇರಳೆ ಬಣ್ಣ ಕಾಣಿಸೋದೇ ಇಲ್ಲ, ಯಾಕಂದ್ರೆ ಅಲ್ಲಿ ಯಾವುದೇ ಡಿಫಿಷಿಯನ್ಸಿಗಳೇ ಇರಲ್ಲ ಸರ್. ಆದ್ರೂ ಯಾವಾಗಲೂ ಕೂಡ ಮಣ್ಣು ಪರೀಕ್ಷೆ ತುಂಬಾ ಉತ್ತಮ ಸರ್. ಅದರಿಂದ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಎಲೆ ಪರೀಕ್ಷೆ ಮಾಡ್ಬೋದು ಸರ್, ಅಲ್ಲಿ ನಮ್ಗೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಗಿಡಕ್ಕೆ ಗೊಬ್ಬರ ಹಾಕಿದ್ಮೇಲೆ ಆ ಬೇರೆ ಎಳ್ಕೊಳತ್ತೆ, ಬೇರೆ ಎಳ್ಕೊಂಡ್ಮೇಲೆ ಆ ಪೋಷಕಾಂಶಗಳು ಯಾವ ಲೆವೆಲಿಗೆ ಬಂದಿದೆ ಅಂತ ಎಲೆ ನೋಡ್ರೆ ಗೊತ್ತಾಗುತ್ತೆ.
ಹೌದು ಸರ್, ಹೌದು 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 ಸರ್, ಹೌದು
ಆ ಎಲೆಗಳ ನಿಮಗೆ ಡೌಟ್ಸ್ ಇದ್ರೆ, ರೈತರಿಗೆ ಡೌಟ್ಸ್ ಇದ್ರೆ ಆ ಎಲೆಗಳ ಕಿತ್ಕೊಬಂದು ಕೂಡ ನಿಮ್ಮ ಹತ್ರ ಪರೀಕ್ಷೆ ಮಾಡಿಸ್ಬೋದು.
ಹೌದು ಸರ್, ಪರೀಕ್ಷೆ ಮಾಡಿಸ್ಕೊಬೋದು ಸರ್.
ಅದು ಕೂಡ ನೀವು ಪರೀಕ್ಷೆ ಮಾಡ್ತೀರಾ.
ಹೌದು ಹೌದು ಸರ್, ಹೌದು ಸರ್.
ಸೊ ರೈತರಿಗೆ ಅದೊಂದು ಪ್ಲಸ್ ಪಾಯಿಂಟ್ ಇರುತ್ತೆ.
ಎಲೆ ಪರೀಕ್ಷೆ ಮಾಡಬೇಕು ಅಂತಂದ್ರೆ ರೋಬಸ್ಟ್ ಗಿಡಕ್ಕೆ ಈ ಚಿಗುರು ಎಲೆಯಿಂದ ಮೂರನೇ ಪೇರು ಅದು ತಗೊಬೇಕು ಸರ್.
ಹಾ ಹಾ
ಅದೇ ಅರೇಬಿಕಕ್ಕಾದ್ರೆ ನಾಲ್ಕನೇ ಪೇರು, ರೋಬಸ್ಟಕ್ಕೆ ಮೂರನೇ ಪೇರು, ಅರೇಬಿಕಕ್ಕೆ ನಾಲ್ಕನೇ ಪೇರು. ಆ ಥರ ಒಂದು 20 ಪೇರ್ ಆಫ್ ಲೀವ್ಸ್ ಅಷ್ಟು ಜೋಡಿ ಎಲೆಗಳನ್ನ ತಂದು ಕೊಟ್ಟರೆ ನಮಗೆ ಅದೊಂದು ಹೆಚ್ಚು ಕಡಿಮೆ ಒಂದು 250ರಿಂದ 300 ಗ್ರಾಮ್ ಅಷ್ಟು ಬರುತ್ತೆ ಸರ್ ಒಣಗಿಸಿದ ಮೇಲೆ.
ಹಾ
ನಮಗೊಂದು ಅದರಿಂದ 100 ಗ್ರಾಮ್ ಅಷ್ಟು ಪರೀಕ್ಷೆ ಬೇಕಾಗುತ್ತೆ ಸರ್. ಅಷ್ಟು 20 ಪೇರ್ ಆಫ್ ಲೀವ್ಸ್ ಬೇಕಾಗುತ್ತೆ ನಮಗೆ. ಸೊ ಕಾಫಿನ ಯಾವ್ಯಾವ ಪ್ರದೇಶದಲ್ಲಿ ಬೆಳೀತಾರೆ ಅನ್ನೋದ್ರ ಮೇಲೆ ಸರ್ ಅದನ್ನ ಬೇರೆ ಬೇರೆ ಕ್ಲಾಸಿಫಿಕೇಶನ್ ಮಾಡ್ಕೊಂಡು ಹೋಗಿದ್ದಾರೆ ಸರ್. ಇದು ಕಾಫಿ ರಾಯಲ್ ಅಂತ ಅಂದ್ಬಿಟ್ಟು, ಅದೇ ಥರ ವೈನಾಡ್ ಬೆಳೆಯುವಂಥ ಕಾಫಿ ಇದೆ. ಇದಕ್ಕೆಲ್ಲ GS markings ಮಾಡಿದ್ದಾರೆ ಸರ್. ಈಗ ಆ ಜಾಗದಲ್ಲಿ ಬೆಳೆಯುವಂಥ ಕಾಫಿಗೆ ಅದದೇ ಹೆಸರು ಕೊಟ್ಟಿದ್ದಾರೆ ಸರ್. ಈಗ ಅರಕು ಕಾಫಿ ಅಂತ ನಿಮ್ಗೆ ಗೊತ್ತಿರುತ್ತೆ, ತುಂಬಾ ಫೇಮಸ್ ಇದೆ ಸರ್, ಆಂಧ್ರ ಪ್ರದೇಶದಲ್ಲಿ ಬೆಳೆಯುವಂಥದ್ದು.
ಅದು ಆ ರಾಜ್ಯದ ಮೇಲೆ ಡಿಪೆಂಡ್.
ಆ ರಾಜ್ಯಕ್ಕೆ ಆ ಹೆಸರು ಅಂತ ಅಂದ್ಬಿಟ್ಟು ಸರ್.
ಓಕೆ,
ಅದೇ ಥರ ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮದು ಈ ಸಂಸ್ಥೆ 100 ವರ್ಷ ಆಗ್ತಾ ಇದೆ. ಈಗ 100 ವರ್ಷದ ಲೈಬ್ರರಿ ಇದೆ. ಇಷ್ಟು ಒಳ್ಳೆ ಲೈಬ್ರರಿ ನಿಮಗೆ ಗೂಗಲಲ್ಲಾಗಲಿ ಎಲ್ಲೂ ಕೂಡ ಸಿಗಲ್ಲ. ಎಲ್ಲೂ ಸಿಗದೇ ಇರುವಂಥ ಇನ್ಫಾರ್ಮೇಷನ್ ನಮ್ಮ ಲೈಬ್ರರಿ ಇದೆ. ಅದನ್ನು ಒಂದು ಸತಿ ನೋಡೋಣ ಸರ್.
ಎಲ್ಲ ಕಾಫಿ ಬಗ್ಗೆ ಇರುವಂಥದ್ದೇ ವಿಷಯಗಳು.
ಕಾಫಿ ಬಗ್ಗೆ ಹೌದು ಸರ್, ಹೌದು ಸರ್, ಹಳೆ ಬುಕ್ಸ್ ಎಲ್ಲ ಇದೆ ಸರ್.
ಓಕೆ, ತುಂಬ 100 ವರ್ಷ ಅಂದರೆ ತುಂಬ ಹಳೆಯ ಬುಕ್ಸ್ಗಳೆಲ್ಲ ನಿಮ್ಮಲ್ಲಿ ಇರ್ಬೋದು.
ಹೌದು ಸರ್, ಹೌದು,
ಓಕೆ, ಸೊ ಯಾರೇ ಕೂಡ ರೈತರು ಬಂದು ಓದ್ಬೋದು, ಅದನ್ನ ಇನ್ಫಾರ್ಮೇಶನ್ ತಗೋಬೋದು.
ಓದ್ಬೋದು ಸರ್. ಹೌದು, ರೈತರು ಅಥವಾ PhD ಮಾಡೋರು, MSc ಮಾಡೋರು, ಏನೇ ಸಂಶೋಧನೆ ಮಾಡೋರು ಬೇಕಾದ್ರೆ ಇಲ್ಲಿ ಬಂದ್ಬಿಟ್ಟು ನೋಡ್ಬೋದು ಸರ್.
ಅತಿ ದೊಡ್ಡ ಲೈಬ್ರರಿ ನಿಮ್ಮದು ಕಾಫಿ ಬಗ್ಗೆನೇ ಇರುವಂಥದ್ದು.
ಹೌದು ಹೌದು, ಕಾಫಿ ಬಗ್ಗೆ ದೊಡ್ಡ ಲೈಬ್ರರಿ ಸರ್. ಹೌದು. ಇದು ಈ ಕೆಲವರೆಲ್ಲ ನಮಗೆ ರೈತರು ಅಥವಾ ಬೆಳೆಗಾರರು ಇಲ್ಲಿಗೆ ಬರ್ತಾರೆ, ಬಂದ್ಬಿಟ್ಟು ಸಿಂಪಲ್ ಆಗಿ ಅರ್ಥ ಆಗೋ ಥರ ಭಾಷೆಯಲ್ಲಿ ಹೇಳಿ ಅಂತಾರೆ. ಅವ್ರಿಗೆಲ್ಲ ಈ ಥರ ಎಕ್ಸ್ಟೆನ್ಷನ್ ಫೋಲ್ಡರ್ಸ್ ಕೊಡ್ತೀವಿ ಸರ್. ಇದು ಫ್ರೀ ಆಫ್ ಕಾಸ್ಟ್, ಇದಕ್ಕೇನು ಕಾಸ್ಟ್ ಏನು ಮಾಡಲ್ಲ ಸರ್.
ಒಂದು ಪಾಂಪ್ಲೆಟ್ ಥರ ಯಾಕೆಲ್ಲ ಎಲ್ಲ ರೀತಿ ಇನ್ಫಾರ್ಮೇಶನ್ ಎಲ್ಲ ಇರುತ್ತೆ.
ಎಲ್ಲ ಇರುತ್ತೆ. ಹೌದು ಹೌದು ಸರ್, ಹೌದು, ಕಾಫಿ ಸಂಬಂಧಪಟ್ಟಿದ್ದು.
ಕಾಫಿಗೆ ಸಂಬಂಧಪಟ್ಟ ಬಂದದ್ದು ಅದು ಹೇಗೆ ಶಾಂಪಲ್ ಕಲೆಕ್ಟ್ ಮಾಡಬೇಕು, ಎಲೆಗೆ ಬರುವಂಥ ಕಾಯಿಲೆ, ಹಣ್ಣಿಗೆ ಬರುವಂಥ ಕಾಯಿಲೆಗಳು ಪ್ರತಿಯೊಂದನ್ನು ಮಾಡ್ತೀರಾ.
ಹೌದು ಸರ್, ಹೌದು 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 ಸರ್, ಹೌದು ಹೌದು ಸರ್, ಹೌದು
ಗೊಬ್ಬರ ಹೇಗೆ ಹಾಕ್ಬೇಕು ಎಲ್ಲ ಇನ್ಫಾರ್ಮೇಶನ್ ಇದರಲ್ಲಿ ಇರುತ್ತೆ.
ಹೌದು ಹೌದು ಸರ್, ಹೌದು, ಸಿಗತ್ತೆ ಸರ್.
ಅಂದ್ರೆ ಬಂದು ಯಾವ ಬೇಗ ಸಿಗುತ್ತೆ ರೈತರಿಗೆ ಸಿಗುತ್ತೆ.
ಇದು ನಿಮ್ಗೆ ಇದು ತುಂಬ ಹಳೆ ವಾಲ್ಯೂಮ್ಸ್ ಎಲ್ಲ ಇದೆ ಕಾಫಿ ಸಂಬಂಧಪಟ್ಟಿದ್ದು. ಅಲ್ಲಿ ನೋಡಿದ್ರೆ ನಿಮಗೆ 1981 ಆ ಥರ ಎಲ್ಲ ಇದೆ ಸರ್ ಇದರಲ್ಲಿ. ಸೊ ಇಲ್ಲೂ ನೋಡಿ ಸರ್, ಇದು ತುಂಬ ಕೂಡ ಬ್ಯಾಕ್ ವಾಲ್ಯೂಮ್ಸು. ಇದೆಲ್ಲ ಕೆಲವೆಲ್ಲ ಪಬ್ಲಿಷರ್ಸ್ ಈಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಡಿಜಿಟಲ್ ಬಂದಮೇಲೆ ಎಲ್ಲ ಆನ್ಲೈನ್ ಕಾಪಿನೇ ಬರುತ್ತೆ, ಹಾರ್ಡ್ ಕಾಪಿ ಸಿಗ್ತಾ ಇಲ್ಲ ಸರ್ ಈಗ.
ಸೊ ನಿಮ್ಮ ಹತ್ರ ಎಲ್ಲ ಹಾರ್ಡ್ ಕಾಪಿ ಇಟ್ಟಿದ್ದೀರಾ?
ಹೌದು ಹೌದು ಸರ್, ಸರ್. ಇದು ನಮ್ಮದು CCRI ಕೆಲವೆಲ್ಲ ಪಬ್ಲಿಕೇಶನ್ಸ್ ಸರ್. ಇದು ಕಂಪೆಂಡಿಯಮ್ ಆಫ್ ಕಾಫಿ ರಿಸರ್ಚ್ ಅಂತ ಅಂದ್ಬಿಟ್ಟು ಕಾಫಿದಲ್ಲಿ ಇಷ್ಟು ತನಕ ಏನೇನು ಸಂಶೋಧನೆಗಳಾಗಿದೆ ಅದನ್ನು ಮಾಡಿದ್ದಾರೆ. ಇದು 2000ವರೆಗೆ ಮಾತ್ರ ಸರ್. 2000 ನಂತರ ಈಗ ಮತ್ತೆ ರಿವಿಷನ್ ಆಗಿಬಿಟ್ಟು ಹೊಸ ಬರ್ತಾ ಇದೆ. ಸೊ ಅದೇ ಥರ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಕಾಫಿ ಗೈಡ್ ಹಿಂದಿ, ಇದು ಹಿಂದಿ ವರ್ಷನ್ ಕೂಡ ಸಿಗುತ್ತೆ. ಕನ್ನಡ ವರ್ಷನು ಈಗ ಸೆಂಟನರಿ ಟೈಮಲ್ಲಿ ರಿಲೀಸ್ ಇಲ್ಲ ಅಂದರೆ ಇಂಗ್ಲೀಷ್ ಭಾಷೆನೇ ಖಂಡಿತವಾಗ್ಲೂ ಸಿಗುತ್ತೆ ಸರ್. ಇದು ಬರೀ ಕಾಫಿ ಬಗ್ಗೆ ಮಾತ್ರ ಅಲ್ಲದೆ ಬೇರೆ ಬೇರೆ ಥರ ವಿಷಯಗಳ ಬಗ್ಗೆ ಕೂಡ ಇದೆ. ಜೀವದ ಬಗ್ಗೆ ಆಗಲಿ ಅಥವಾ ಕೀಟಶಾಸ್ತ್ರದ ಬಗ್ಗೆ ಆಗಲಿ ಅಥವಾ ಅಗ್ರೋನಮಿ ಬಗ್ಗೆ ಆಗಲಿ ಎಲ್ಲ ಆ ಡಿಸಿಪ್ಲಿನ್ ವೈಸ್ ಬುಕ್ಸ್ ಇದೆ ಸರ್. ಬರೀ ಪ್ರಾಕ್ಟಿಕಲ್ ಮಾತ್ರ ಅಲ್ಲ, ಇಲ್ಲಿ ಥಿಯರಿ ಕೂಡ ನಿಮಗೆ ಬೇಕಾದಷ್ಟು ನಾಲೆಡ್ಜ್ ಸಿಗುತ್ತೆ ಸರ್.
ಸೊ ನೀವು ಹೇಳಂಗೆ PhD ಮಾಡೋರು ಅಥವಾ ಡಾಕ್ಟರೇಟ್ ಮಾಡೋರು ಅಥವಾ ಯಾರೇ ಕೂಡ ಬಂದು ಇಲ್ಲಿ ಪುಸ್ತಕಗಳನ್ನ ಓದ್ಬೋದು, ರೆಫರ್ ಮಾಡ್ಬೋದು.
ಹಾಂ, ಖಂಡಿತವಾಗ್ಲೂ ರೆಫರೆನ್ಸ್ ಮಾಡ್ಬೋದು ಸರ್, ಹೌದು. ಸೊ ಅದೇ ಥರ ಇವೆಲ್ಲ ನಿಯತಕಾಲಿಕಗಳು ಸರ್, ಎವ್ರಿ ಮಂತ್ಲಿ ಇಂಟರ್ವಲ್ಸು. ಇದು ಕೂಡ ಅಷ್ಟೇ, ಮುಂಚೆ ತುಂಬ ಬರ್ತಾ ಇತ್ತು, ಈಗೀಗ ಡಿಜಿಟಲ್ ಬರಕ್ಕೆ ಹೋಗಿ ಎಲ್ಲ ಆನ್ಲೈನ್ ಸಿಗೋದ್ರಿಂದ ಆಫ್ಲೈನ್ ಸಿಗುವಂಥದ್ದು ಮಾತ್ರ ಇಟ್ಕೊಂಡಿದ್ದೀವಿ ಸರ್. ಇದೆಲ್ಲ ನಮ್ಮ ರಾಷ್ಟ್ರೀಯ ಭಾಷೆ ಹಿಂದಿಗೆ ಸಂಬಂಧಪಟ್ಟಿರುವಂಥ ಕೆಲವು ಬುಕ್ಸ್ಗಳಿವೆಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ ಸರ್. ಇಲ್ಲಿ ನೋಡಿ ಸರ್, ಈಗ 1946, 47, 37, 32ರಿಂದ ಇದೆ ಸರ್. 1932ರಿಂದ ಹಳೆ ಬುಕ್ಸ್ಗಳೆಲ್ಲ ಇದ್ದಾವೆ. ಇನ್ನೂ ಹಳೆ ಬುಕ್ಸ್ಗಳು ಇಲ್ಲಿದ್ದಾವೆ ಸರ್, 1918, 19. ಸರ್ ಈ ಬುಕ್ಸು 1909ರದ್ದು ಸರ್.
ಹ್ಮ್ ಹ್ಮ್ ಎಲ್ಲ ಇಂಗ್ಲೀಷಲ್ಲೇ ಇದೆ ಸರ್ ಅದು.
ಎಲ್ಲ ಇಂಗ್ಲೀಷಲ್ಲೇ ಇದೆ ಸರ್. ಹೌದು ಸರ್, ಬ್ರಿಟಿಷ್ ಗವರ್ಮೆಂಟಿಂದ.
ಬ್ರಿಟಿಷರು ತುಂಬಾ ಪ್ಲಾನ್ ಮಾಡಿದ್ದಾರೆ ಅಲ್ವಾ?
ಹೌದು ಹೌದು ಸರ್, ಹೌದು
ರೈತರಿಗೆ ಅವಾಗಲೇ ಅವರು ತುಂಬಾ ಪ್ಲಾನ್ ಮಾಡ್ಬಿಟ್ಟು ಸಿಸ್ಟಮೆಟಿಕಲಿ ಬೆಳೆಯೋಕೆ ವ್ಯವಸ್ಥೆ ಮಾಡಿದ್ದಾರೆ.
ಹೌದು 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 ಸರ್, ಸಿಸ್ಟಮೆಟಿಕ್ ಮಾಡಿದ್ದಾರೆ. ಹೌದು ಸರ್,
ಸೊ ಪುಸ್ತಕಗಳನ್ನ ಓದ್ಕೊಂಡು ಅದೇ ತರ ನೀವು ಮಾಡಿ ಅಂತೆಲ್ಲ ಹೇಳಿದ್ದಾರೆ.
ಹೌದು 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 ಸರ್, ಹೌದು. ಇಷ್ಟೊಳ್ಳೆ ಲೈಬ್ರರಿ ನಿಮಗೆ ಇದು ಏಷ್ಯಾದಲ್ಲೇ ಅತ್ಯಂತ ಪ್ರಮುಖವಾದ ಸಂಶೋಧನಾ ಸಂಸ್ಥೆ ಆಗಿದ್ರಿಂದ ಇಷ್ಟೊಳ್ಳೆ ಬುಕ್ಸ್ಗಳು ನಿಮಗೆ ಯಾವುದೇ ಇನ್ಸ್ಟಿಟ್ಯೂಟು ಅಥವಾ ಯೂನಿವರ್ಸಿಟಿ ಲೈಬ್ರರಿ ಕೂಡ ಸಿಗ್ಲಿಕ್ಕಿಲ್ಲ ಅಂದ್ಕೊಳ್ತೀನಿ. ಸೊ ಅದೇ ಥರ ನಿಮಗೆ ಇದರ ಸಾಫ್ಟ್ ಕಾಪಿ ಕೂಡ ತುಂಬ ಎಲ್ಲ ಆನ್ಲೈನ್ ಕೂಡ ಈಗ ಹುಡುಕಿದ್ರು ಕೂಡ ಸಿಗಲ್ಲ. ಯಾರಾದ್ರು ಖಂಡಿತವಾಗ್ಲೂ ಕಾಫಿ ಬಗ್ಗೆ ಸಂಶೋಧನೆ ಮಾಡಬೇಕನ್ನೋರು ಈ ಲೈಬ್ರರಿಗೆ ಒಂದ್ಸತಿ ಖಂಡಿತವಾಗ್ಲೂ ಭೇಟಿ ಕೊಡ್ಬೋದು ಸರ್.
ಅಂದ್ರೆ ತಿಳ್ಕೊಬೇಕಾದ್ರು 100% ಬಂದ್ರೆ ನಿಮ್ಗೆ ಒಳ್ಳೇದು.
ಹೌದು ಹೌದು ಸರ್, ಹೌದು ಹೌದು ಸರ್,
ರೈತರು ಅಲ್ದಲೆ ಸಾಮಾನ್ಯ ಜನ ಬಂದು ಕಾಫಿ ಬಗ್ಗೆ ತಿಳ್ಕೊಬಹುದು.
ಹೌದು ಹೌದು ಸರ್, ಹಾಂ
ಏನ್ ಇತಿಹಾಸದಲ್ಲಿ ಏನಿದೆ, ಆ ಕಾಫಿ ಯಾರೋ ಒಬ್ರು ತಗೊಬಂದ್ರು, ಆ ಬಿಸಿನೀರು ಕಾಫಿ ಬೀಜ ಬಿತ್ತು, ಈ ತರ ಎಲ್ಲ ಕಥೆಗಳು ಹೇಳ್ತಾರಲ್ಲ, ಅದ್ರಿಂದ ಇರುವಂತ ಕಥೆಗಳು ಎಷ್ಟಿದೆ ಅನ್ನೋದು ಈ ಪುಸ್ತಕ ಬಂದು ನೋಡ್ರೆ ಗೊತ್ತಾಗತ್ತೆ.
ಹ್ಞೂ ಹೌದು ಹೌದು ಸರ್, ಹೌದು ಹೌದು ಸರ್.
ಕಾಫಿ ಏರಿಳಿತಗಳು ಆಗುತ್ತಲ್ಲ ರೇಟ್ಸ್ ಎಲ್ಲ.
ಹ್ಞೂ
ಸೊ ಇದಕ್ಕೆ ಮೂಲ ಕಾರಣಗಳು ಏನಿರ್ಬೋದು ಸರ್?
ಸರ್, ಹವಾಮಾನ ವೈಪರೀತ್ಯ ಒಂದು ಸರ್, ಇನ್ನೊಂದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಅಂತ ಹೇಳ್ತಾರೆ ಸರ್. ಎಷ್ಟು ಪ್ರಮಾಣದಲ್ಲಿ ಈಗ ಭಾರತ ದೇಶ ಎಷ್ಟು ಪ್ರಮಾಣದಲ್ಲಿ ಕಾಫಿ ಬೆಳೆಯುತ್ತೋ ಅದೇ ಥರ ಬ್ರಾಜಿಲ್ ಆಗಲಿ, ವಿಯೆಟ್ನಾಂ ಆಗಲಿ, ಸ್ವಲ್ಪ ಪ್ರಮಾಣದಲ್ಲಿ ಇಂಡೋನೇಷ್ಯಾ ಆಗಲಿ, ಅಲ್ಲಿಂದ ಕೂಡ ಒಂದಿಷ್ಟು ಕಾಫಿ ಇಂಟರ್ನ್ಯಾಷನಲ್ ಮಾರ್ಕೆಟಿಗೆ ಬರುತ್ತೆ ಸರ್. ಇದು ಮೇನ್ ಕಾರಣ. ಈಗ ನಮ್ಮ ದೇಶದಲ್ಲಿ ಕಾಫಿ ರೇಟ್ ಒಂದ್ಸತಿ ಜಾಸ್ತಿ ಆಯಿತು ಅನ್ನೋದಕ್ಕೆ ಕಾರಣ ಕೂಡ ಅದೇ ಸರ್. ಈ ಬ್ರಾಜಿಲ್ನಾಗಿಂತ ಇಲ್ಲಿ ಜಾಸ್ತಿ ಜಾಸ್ತಿ.
ಆ ಬೇರೆ ದೇಶದಲ್ಲಿ ಕಮ್ಮಿ ಆಯ್ತು ಅಂದ್ರೆ ಇಲ್ಲಿ ಜಾಸ್ತಿ ಡಿಮ್ಯಾಂಡ್ಸ್ ಆಗುತ್ತೆ.
ಹೌದು ಸರ್, ಹೌದು. ಈ ಹೋದ ವರ್ಷ ಅರೇಬಿಕಕ್ಕೂ ರೋಬಸ್ಟಕ್ಕೂ ನಿಮ್ಗೆ ಗೊತ್ತಿದೆ ಎಷ್ಟು ಪರ್ಸೆಂಟ್ ವ್ಯತ್ಯಾಸ ಆಗಿತ್ತು ಅಂತ ಅಂದ್ಬಿಟ್ಟು.
ಡಿಮ್ಯಾಂಡ್ಸ್ ಆಗುತ್ತೆ.
ಈ ವರ್ಷ ಕೂಡ ಆ ಥರದ್ದೊಂದು ಪ್ರಿಡಿಕ್ಷನ್ಸ್ ಇದೆ ಸರ್, ರೋಬಸ್ಟಕ್ಕೆ ಜಾಸ್ತಿ ಆಗುತ್ತೆ ಅಂತ. ಅದಕ್ಕೆ ಮೇನ್ ಕಾರಣ ಬ್ರಾಜಿಲ್ ಇರುವಂಥ ಈಗ ಮಳೆ ಬರದೇ ಇರುವಂಥದ್ದು ಅಥವಾ ಫ್ರಾಸ್ಟ್ ಇದು ಈ ಥರದ್ರಿಂದ ಸರ್. ಶ್ರೀಲಂಕಾದಿಂದ ಬಂದಿರುವಂಥ ಕೆಲವು ಜರ್ನಲ್ಸು. ಸೊ ಅದೇ ಥರ ಇದು ಕಾಫಿ ಬಗ್ಗೆ ಬಂದಿರುವಂಥದ್ದು. ಕಾಫಿ ಎಕ್ಸ್ಪೋರ್ಟರ್ಸಿಗೆ ಬೇಕಾಗಿರುವಂಥ ಗೈಡ್ ಇದು, ಕಾಫಿ ಎಕ್ಸ್ಪೋರ್ಟರ್ಸ್ ಗೈಡ್ ಅಂತ ಅಂದ್ಬಿಟ್ಟು.
ಅಂದ್ರೆ ಕಾಫಿ ಪರ್ಚೇಸ್ ಮಾಡಿ ಅವ್ರನ್ನ ಎಕ್ಸ್ಪೋರ್ಟ್ ಮಾಡ್ತಾರಲ್ಲ, ಅವ್ರಿಗೂ ಕೂಡ ಇನ್ಫಾರ್ಮೇಶನ್ಸ್ ಕೆಲವು ಇರುತ್ತವೆ, ಹೇಗೆ ಪ್ರಿಸರ್ವ್ ಮಾಡಬೇಕು, ಹೇಗೆ ಸೇಲ್ ಮಾಡಬೇಕು, ಯಾವ ಟೈಮ್ ಸೇಲ್ ಮಾಡಬೇಕು ಅನ್ನೋದೆಲ್ಲ ಸಿಗುತ್ತೆ.
ಹಾಂ, ಅವ್ರಿಗೆ ಸಿಗುತ್ತೆ ಸರ್. ಹೌದು, ಅದೇ ಥರ ಸ್ಟ್ಯಾಟಿಸ್ಟಿಕ್ಸ್ ಕಾಫಿ ಬಗ್ಗೆ ಬೇಕಾದರೆ ಸರ್, ಇಂಡಿಯಾ ಕಾಫಿ ಆರ್ಗಲ್ಲಿ ವೆಬ್ ಪೋರ್ಟಲ್ಲಿ ಹೋಗ್ಬಿಟ್ರೆ ನಿಮಗೆ ಪ್ರತಿ ದಿವಸ ದಿವಸದ್ದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಪ್ರೈಸು ಮತ್ತು ಎಲ್ಲದೂ ಗೊತ್ತಾಗುತ್ತೆ ಸರ್.
ಓಕೆ,
ಎಕ್ಸ್ಪೆನ್ಷನ್ ಏರಿಯಾ ಯಾವ ಥರ ಆಗ್ತಿದೆ ಅಂತ ಅಂದ್ಬಿಟ್ಟು, ಮತ್ತು ಇಂಡಿಯನ್ ಕಾಂಟ್ರಿಬ್ಯೂಷನ್ ಎಷ್ಟು, ಬೇರೆ ದೇಶಗಳದ್ದು ಎಷ್ಟು ಆಗ್ತಿದೆ ಅಂತ ಅಂದ್ಬಿಟ್ಟು ಕೂಡ ಅದರಲ್ಲಿ ಸಿಗುತ್ತೆ ಸರ್. ಇಂಟೆಲಿಜೆನ್ಸ್ ವಿಂಗ್ ಅಂತ ಇದೆ ಸರ್, ಅವರು ಅದನ್ನು ನೋಡ್ತಾರೆ, ಮಾರ್ಕೆಟ್ ಇಂಟೆಲಿಜೆನ್ಸ್ ವಿಂಗ್ ಅಂತ ಅಂದ್ಬಿಟ್ಟು ಸರ್.
ಈ ಕಾಫಿ ಬೋರ್ಡು 1925 ಸ್ಟಾರ್ಟ್ ಆಯ್ತು. ಸೊ ಅವಾಗಿಂದ ಸಂಶೋಧನೆಗಳು ನಡೀತಾನೆ ಇದಾವೆ.
ಹಾಂ ಸರ್,
ಸೊ ಅವಾಗಿಂದ ಕೆಲವು ಪುಸ್ತಕಗಳನ್ನ ಬರಿತಾನೆ ಇದ್ದಾರೆ. ಆ ಎಲ್ಲ ಪುಸ್ತಕಗಳನ್ನು ನೀವು ಇಲ್ಲಿ ಪ್ರಿಸರ್ವ್ ಮಾಡಿದಿರಾ.
ಹೌದು ಸರ್,
ಸೊ ಹೇಗೆ ಬದಲಾವಣೆಗಳ ಕಾಫಿ ಬದಲಾವಣೆಗಳಾಯ್ತು ಅಂತ ಇಲ್ಲಿ ಗೊತ್ತಾಗ್ಬೋದು.
ಹೌದು ಸರ್, ಅದೇ ಗೊತ್ತಾಗುತ್ತೆ ಸರ್. ಅದೇ ಥರ ಇಲ್ಲಿ ಯಾರು PhD ಮಾಡ್ತಾರೆ ಅವ್ರದ್ದೆಲ್ಲ ಥೀಸಿಸ್ಗಳನ್ನು ಕೂಡ ಇಟ್ಟಿದ್ದೀವಿ ಸರ್, ಇಲ್ಲಿ ಇಟ್ಟಿದ್ದೀವಿ ಸರ್.
ಇಲ್ಲ ಇಟ್ಟಿದ್ದೀರಾ?
ಅದನ್ನು ಕೂಡ ರೆಫರೆನ್ಸ್ ಆಗಿ ಯೂಸ್ ಮಾಡ್ಕೊಬೋದು ಸರ್.
ಓಕೆ ಓಕೆ.
ಮುಂಚೆ PhD ಮಾಡಿರುವಂಥ ಥೀಸಿಸ್ಗಳು ಕಾಫಿದಲ್ಲಿ.
ಸೊ ಥೀಸಿಸ್ ಕೂಡ ಇಲ್ಲಿ ಇಟ್ಟಿದ್ದೀರಿ ಎಲ್ಲ, ಅವರು ಅದನ್ನು ರೆಫರ್ ಮಾಡ್ಬೋದು.
ಹೌದು ಹೌದು ಸರ್, ಹೌದು ಸರ್, ಅದನ್ನು ರೆಫರ್ ಮಾಡ್ಕೊಬೋದು ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ ಅಂತ. ನಾನು ಕಾಫಿ ಬೋರ್ಡಲ್ಲಿ ಯಂಗ್ ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ವರ್ಕ್ ಮಾಡ್ತಿರೋ ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ಅಗ್ರಿಕಲ್ಚರ್ ಕೆಮಿಸ್ಟ್ರಿ ಅಂತಂದು ಹೇಳಿ ಕೃಷಿ ರಾಸಾಯನಿಕ ಭಾಗದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು ನಮ್ಮ ಡಿವಿಷನಿಂದ on spot mobile soil campaign ಅಂತಂದು ಹೇಳಿ ಪ್ರತಿ ವರ್ಷವೂ ನವಂಬರಿಂದ ಡಿಸೆಂಬರ್, ಮೇ ಆ ಮಂತ್ವರೆಗೂ ಹೋಗ್ತೀವಿ. ಇದರಿಂದ ಏನು ಬೆಳೆಗಾರರಿಗೆ ಹೆಲ್ಪ್ ಆಗುತ್ತೆ ಅಂತಂದ್ರೆ, ನಾವು ಅದೇ ಆನ್ ಸ್ಪಾಟ್ ಅಂದ್ರೆ ಅವ್ರು ಇರ್ತಕ್ಕಂತಹ ಜಾಗಕ್ಕೆ ಹೋಗ್ಬಿಟ್ಟು ಅಲ್ಲಿ ಮಣ್ಣನ್ನ ಎಲ್ಲ ಅವ್ರ ಹತ್ರ ಕಲೆಕ್ಟ್ ಮಾಡಿ ಬೆಳೆಗಾರರ ಹತ್ರ ಅವರಿಗೆ ಅದೇ ಆನ್ ಸ್ಪಾಟ್ ಅಲ್ಲೇ ಅಂದ್ರೆ ಆ ತತ್ಕ್ಷಣದಲ್ಲೇ ಅವರಿಗೆ ನಾವು pH ನೋಡ್ಬಿಟ್ಟು ಮಣ್ಣಿನ pH ಅನ್ನ ನೋಡಿ ಅಲ್ಲೇ ನಾವು ಲೈಮ್ ರೆಕಮೆಂಡೇಶನ್ ಅಂದ್ರೆ ಸುಣ್ಣ ಎಷ್ಟು ಹಾಕ್ಬೇಕು ಅಂತಂದು ಹೇಳಿ ನಾವು ಅವ್ರಿಗೆ ಅಲ್ಲೇ ರೆಕಮೆಂಡೇಶನ್ ಕೊಡ್ತೀವಿ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಅವ್ರು ಅಟ್ ಎ ಟೈಮು ಅಲ್ಲೇ ಆ ರಿಪೋರ್ಟ್ನ ತಗೊಂಡ್ಬಿಟ್ಟು ಅವರು ಸುಣ್ಣನ ಅಪ್ಲೈ ಮಾಡ್ಕೋಬಹುದು. ಸೊ ಸುಣ್ಣ ಅಪ್ಲೈ ಮಾಡಿ 30 ದಿನ ಟೈಮ್ ಇರುತ್ತೆ ನಮಗೆ ಫರ್ಟಿಲೈಸರ್ ಅಪ್ಲೈ ಮಾಡೋದ್ರಿಂದ, ಗೊಬ್ಬರ ಅಪ್ಲೈ ಮಾಡೋದಕ್ಕೆ. ಸೊ ಆ ಟೈಮಲ್ಲಿ ನಾವು ಅವರಿಂದ ಮಣ್ಣನ್ನ ಇಲ್ಲಿ ಲ್ಯಾಬಿಗೆ ತಗೊಂಬರ್ತೀವಿ. ತಗೊಂಬಂದ್ಬಿಟ್ಟು ಇಲ್ಲಿ ನಾವು next secondary nutrients, primary nutrients, micro nutrients ಇದನ್ನೆಲ್ಲ ಅನಲೈಸ್ ಮಾಡಿ ನಾವು ಅವ್ರಿಗೆ ರಿಪೋರ್ಟ್ ಅನ್ನ ಕೊಡ್ತೀವಿ. ಸೊ ಆ 30 ದಿನ ಗ್ಯಾಪ್ ಅಲ್ಲಿ ನಾವು ಅನಾಲಿಸಿಸ್ ಮಾಡಿ ರಿಪೋರ್ಟ್ನ ಸೆಂಡ್ ಮಾಡೋದ್ರಿಂದ ಆ ಟೈಮ್ ಪೀರಿಯಡ್ ಅವರಿಗೆ ಯೂಸ್ ಆಗುತ್ತೆ. ನಾವು ಆನ್ ಸ್ಪಾಟ್ ಅಲ್ಲಿ ಲೈಮ್ ಕೊಟ್ಟಿರ್ತೀವಿ ರೆಕಮೆಂಡೇಶನ್, ಸೊ ಅವ್ರು ಲೈಮ್ ಅಪ್ಲೈ ಮಾಡಿರ್ತಾರೆ. ಈ 30 ದಿನದಲ್ಲಿ ನಾವು ಅನಲೈಸ್ ಮಾಡಿರ್ತಕ್ಕಂಥ ರಿಪೋರ್ಟ್ ಕಳಿಸ್ತೀವಿ. ಸೊ 30 ಡೇಸ್ ಆದ್ಮೇಲೆ ಅವರು ಫರ್ಟಿಲೈಸರ್ನ ಅಪ್ಲೈ ಮಾಡೋದ್ರಿಂದ ಅಲ್ಲಿಗೆ ಗ್ಯಾಪ್ ಕರೆಕ್ಟ್ ಆಗುತ್ತೆ. ಇದು ಮೇಜರ್ ಯೂಸ್ ಆನ್ ಸ್ಪಾಟ್ ನಾವು ಹೋಗೋದ್ರಿಂದ. ಸೊ ಇದರಿಂದ ತುಂಬಾ ಬೆಳೆಗಾರರಿಗೆ ಹೆಲ್ಪ್ ಆಗಿದೆ. ಅವ್ರು ಪ್ರತಿ ವರ್ಷನೂ ನಮಗೆ ಇಲ್ಲಿ ಲೆಟರ್ ಅನ್ನ ಕಳಿಸ್ತಾರೆ, ನಮ್ಮ ತೋಟ ಊರಿಗೆ ಬಂದ್ಬಿಟ್ಟು ಆನ್ ಸ್ಪಾಟ್ ಮಾಡಿ, ಸೊ ಅದರಿಂದ ನಮ್ಗೆ ಹೆಲ್ಪ್ ಆಗ್ತಿದೆ ಅಂತಂದೇಳಿ. ಈ ವರ್ಷ ಸೆಂಟನರಿ ಇರೋದ್ರಿಂದ ನಾವು 100 ಪ್ರೋಗ್ರಾಮ್ಸ್ ಮಾಡಬೇಕು ಅಂತಂದೇಳಿ ಪ್ಲಾನ್ ಹಾಕೊಂಡು ಆಲ್ಮೋಸ್ಟ್ 100 ಪ್ರೋಗ್ರಾಮ್ನ ನಾವು ಮಾಡಿದೀವಿ. ಸೊ ಅದರಿಂದ ತುಂಬಾ ಬೆಳೆಗಾರರಿಗೆ ಹೆಲ್ಪ್ ಆಗಿದೆ.
ಇದೆಲ್ಲ ಕಾಫಿ ಬೋರ್ಡ್ ಕಡೆಯಿಂದ ಬೆಳೆಗಾರರಿಗೆ ಆಗ್ತಿರ್ತಕ್ಕಂಥ ಲಾಭಗಳು.
ಇವಾಗ ಈಗ ನಮ್ಮ ಮನೆಗೆ ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ನಾನು ಅನ್ಕೊಂತೀನಿ.
ಓಕೆ
ಸೊ ನಾನು ನಿಮ್ಗೆ ಡೈರೆಕ್ಟಾಗಿ ನಿಮ್ಮ ಫೋನ್ ಕಾಂಟ್ಯಾಕ್ಟ್ ಮಾಡಿ ನಿಮ್ಮನ್ನ ಕೇಳ್ತೀನಿ. ಸೊ ಈಗ ನೀವು ಡೈರೆಕ್ಟಾಗಿ ಬಂದು ನಮ್ಮ ಮನೆಗೆ ಮಣ್ಣು ಪರೀಕ್ಷೆ ಮಾಡ್ಕೊಡ್ತೀರಾ?
ಸರ್, ಆ ತರ ಡೈರೆಕ್ಟ್ ಆ ತರ ಏನಿಲ್ಲ.
ಸೊ ಆ ಥರ ಪ್ರೋಗ್ರಾಮ್ಸ್ ಏನಿಲ್ಲ,
ಪರ್ಟಿಕ್ಯುಲರ್ ಒಬ್ರಿಗೆ ಅಂತಂದ್ ಹೇಳಿ ನಾವು ಬರಲ್ಲ ಸರ್.
ಮಾಡೋಕ್ಕಾಗಲ್ಲ.
ನೀವು ಆ ತರ ಮಾಡಿಸ್ಬೇಕು ಅಂದ್ರೆ ನಿಮ್ಮ ಊರಲ್ಲಿ ನೀವು ಮಾತಾಡ್ಕೊಂಡು ಒಂದಿಷ್ಟು ಜನನ ಗುಂಪಾಗಿ ಮಾಡ್ಕೊಂಡ್ಬಿಟ್ಟು ಅದಾದ್ಮೇಲೆ ನೀವು ನಮ್ಗೆ ರಿಕ್ವೆಸ್ಟ್ ಕಳಿಸ್ಬೇಕು ಸರ್. ಈ ತರ ನಮ್ಮ ಊರಲ್ಲಿ ಇಷ್ಟು ಜನ ಇದ್ದೀವಿ, ಇಷ್ಟು ಜನ ಪ್ಲಾಂಟರ್ಸ್ ನಿಮ್ಗೆ ಸ್ಯಾಂಪಲ್ ನ ಕೊಡ್ತೀವಿ, ನೀವು ಬಂದ್ಬಿಟ್ಟು ಇಲ್ಲಿ ಮಾಡಿ ಅಂತಂದ್ ಹೇಳಿ ಆ ತರ ಮಾಡಿದಾಗ ಮಾಡಿಸ್ಬೋದು ಸರ್.
ಅಲ್ಲೇ ಮಾಡಿ ಅಂತೇಳಿ ಮಾಡಿಸ್ಬೋದು, ಮಾಡಿಸ್ಬೋದು. ಅಂದರೆ ಅದು ನೀವು ಪ್ರೋಗ್ರಾಮ್ ಮಾಡ್ಕೊಂತೀರಾ ಅಥವಾ ನಾವು ರಿಕ್ವೆಸ್ಟ್ ಮಾಡಿದ್ರೆ ನೀವು ಮಾಡ್ತೀರಾ?
ಮಾಡ್ತೀವಿ ಸರ್.
ಮಾಡ್ತೀರಾ.
ಹಾ ಸರ್,
ಸೊ ಹಾಗಾಗಿ ನಿಮಗೆ ರೈತರಿಗೆ ಆನ್ ಸ್ಪಾಟ್ ಅಲ್ಲಿ ಎಲ್ಲ ಸೊಲ್ಯೂಷನ್ ಅಲ್ಲೇ ಸಿಗುತ್ತೆ, ಅಲ್ಲೇ ಸಿಗುತ್ತೆ.
ಹೌದು. ಅಂದ್ರೆ ಸರ್ ನಾವು ಅಲ್ಲಿ ಮಣ್ಣು ತಗೊಂಡು ಅದ್ರಲ್ಲಿ ಲೈಮ್ ರೆಕಮೆಂಡೇಶನ್, ಸುಣ್ಣ ಎಷ್ಟು ಅಪ್ಲೈ ಮಾಡ್ಬೇಕು ಅನ್ನೋದನ್ನ ಹೇಳ್ತೀವಿ ಸರ್.
ಇದು ಈಗ ಈ ಥರ ನೀವು ಪರೀಕ್ಷೆ ಮಾಡಬೇಕು ಅಂದಾಗ ರೈತರಿಗೆ ನಾವು ಅವರು ಫ್ರೀ ಅಂತ ಅನ್ಕೊಂಡಿರಲ್ಲ, ಚಾರ್ಜಸ್ ಏನಿರುತ್ತೆ, ಸೊ ಆ ಥರ ಚಾರ್ಜಸ್ ನೀವು ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾ ಸರ್. ಹಾ ಸರ್, ಚಾರ್ಜಸ್ ಇರುತ್ತೆ ಸರ್. ಹೌದು ಸರ್, ನಾವು ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್. ನಮ್ದು ಚಾರ್ಜಸ್ ಬಂದ್ಬಿಟ್ಟು ಸರ್, ನಾವು ಬರೀ ಸುಣ್ಣದ ಟೆಸ್ಟ್ ಮಾಡಂದ್ರೆ pH test ಮಾಡಿ ಸುಣ್ಣ ಎಷ್ಟು ಹಾಕ್ಬೇಕು ಅಂತ ಹೇಳೋದಕ್ಕೆ 25 ರೂಪಾಯಿ ತಗೋತೀವಿ ಸರ್. ನಾವು ಮತ್ತೆ ಅದನ್ನ ಇಲ್ಲಿ ಲ್ಯಾಬಿಗೆ ತಗೊಂಬಂದ್ಬಿಟ್ಟು ಅದರಲ್ಲಿ NPK, nitrogen, phosphorus, potassium, ಇದು ಪ್ರೈಮರಿ ನ್ಯೂಟ್ರಿಯೆಂಟ್ ಸರ್. ಇದನ್ನ ಮಾಡಬೇಕು ಅಂತಂದ್ರೆ ಅದ್ರ ಜೊತೆ ಆರ್ಗ್ಯಾನಿಕ್ ಕಾರ್ಬನ್, ಇದಕ್ಕೆ ನಾವು ಸರ್ 150 ರುಪೀಸ್ ಚಾರ್ಜ್, 150 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್. ಇದ್ರ ಜೊತೆಗೆ ಸೆಕೆಂಡರಿ ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದ್ರೆ calcium, magnesium, sulphur, then micro nutrients ಅಂದ್ರೆ ಐರನ್, ಮ್ಯಾಂಗನೀಸ್, ಕಾಪರ್, ಜಿಂಕ್, ಇವನ್ ಮಾಡ್ಬೇಕು ಅಂದ್ರೆ ಸರ್ ಟೋಟಲ್ ಆಗಿ ನಾವು 650 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್. 600 ರೂಪಾಯಿ ಸಣ್ಣ ಬೆಳೆಗಾರರಿಗೆ ಸರ್. 650 ರೂಪಾಯಿ ಬಂದ್ಬಿಟ್ಟು ಲಾರ್ಜ್ ಫಾರ್ಮರ್ಸ್ ಇರ್ತಾರಲ್ಲ ಅಂತವ್ರಿಗೆ ಸರ್.
ಅಂದರೆ ಟೂ ಮಚ್ ಪ್ರೈಸ್ ಅಂತೂ ಅಲ್ಲ ಅದು ರೈತರಿಗೆ
ಇಲ್ಲ ಸರ್, ನಾವು ಮಿನಿಮಮ್ ಪ್ರೈಸ್ ಏನಿದೆಯೋ ಅದನ್ನೇ ತಗೋತೀವಿ ಸರ್. ನಮ್ದು ಕೆಮಿಕಲ್ ಕಾಸ್ಟ್ ಮಿನಿಮಮ್ ಪ್ರೈಸ್ ಏನಿದೆಯೋ ಅದು, ಅದ್ರ ರೈತರಿಗೆ ಬರ್ಡನ್ ಆಗೋ ತರ ನಾವೇನು ಮಾಡಲ್ಲ sir. National soil health mission under ಅಲ್ಲಿ ಬರ್ತಕ್ಕಂಥ program sir. Soil health card ಅಂತಂದು ಹೇಳಿ ಕೊಡ್ತೀವಲ್ಲ ಸರ್, ನಾವು ಹಾಗೆ ಆನ್ ಸ್ಪಾಟ್ ಅಲ್ಲಿ ಹೋಗ್ಬಿಟ್ಟು ಅವರಿಗೆ ಟೆಸ್ಟ್ ಮಾಡಿ ಅಲ್ಲೇ.
ಆ ರೈತರಿಗೆ ಅವೇರ್ನೆಸ್ ಮೂಡಿಸೋ ಕೆಲಸ ಎಲ್ಲವನ್ನ ಮಾಡ್ತೀರಾ?
ಹೌದು ಸರ್, ಅಲ್ಲಿ ಹೋಗಿ ನಾವು ಅವರು ಕೇಳೋ ಪ್ರಶ್ನೆಗಳಿಗೆಲ್ಲ ಸಂವಾದನೆ ಇರುತ್ತೆ ಸರ್. ಅಲ್ಲಿ ಹೋಗ್ಬಿಟ್ಟು ಎಕ್ಸ್ಪರ್ಟ್ಸ್ ಹೋಗಿರ್ತೀವಲ್ಲ ಸರ್, ಅವರು ಪ್ರೆಸೆಂಟೇಷನ್ ಮಾಡ್ತಾರೆ ಸರ್. ಅಲ್ಲಿ ರೈತರಿಗೆ ಏನೇನು ಡೌಟ್ಸ್ ಇರುತ್ತೆ ಅದನ್ನೆಲ್ಲ ಅವ್ರು ಕ್ಲಿಯರ್ ಮಾಡ್ತಾರೆ ಸರ್. ಯಾವಾಗ ಯಾವಾಗ ಫರ್ಟಿಲೈಸರ್ ಅಪ್ಲೈ ಮಾಡಬೇಕು, ಯಾವ ಸೀಸನ್ ಅಲ್ಲಿ ಅಪ್ಲೈ ಮಾಡಬೇಕು, ಯಾವ್ದ್ಯಾವ್ದು ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಎಲ್ಲಾನು ಅಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್. ಅವರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳಿಸಿ ಅದಾದ್ಮೇಲೆ ನಾವು ಅವ್ರ ಹತ್ರ ಮಣ್ಣು ತಗೊಂಡು ಅನಾಲಿಸಿಸ್ ಮಾಡ್ತೀವಿ.
Thank you, thank you. Okay.